Hi, welcome. ಸರಿ ಬನ್ನಿ, ಪ್ರತಿಯೊಬ್ಬರು ಖುಷಿ ಪಡುವಂತಹ ವಿಚಾರವಾಗಿದೆ ಇದು, ನಮ್ಮ ಕರ್ನಾಟಕ ಖುಷಿ ಪಡುವಂತಹ ವಿಚಾರ ಅಲ್ವಾ? ಇವಾಗ ಎರಡು ಸಾವಿರ ಇದ್ದಿದ್ದ ಅಮೌಂಟು ನಾಲ್ಕು ಸಾವಿರ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದೇ ನಿಜನಾ ಸುಳ್ಳ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ನಿಜನಾ ಸುಳ್ಳ ಅಂತ ನಾವು ಕೂಡ ಯೋಚನೆ ಮಾಡ್ತಾ ಇದ್ದೀವಿ ನಿಮ್ಮಾಗೆ. ಸರಿ, ಮೊದಲನೇ ಬಾರಿಗೆ ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸರಿನಾ? ಎರಡು ಮೂರು ನಿಮಿಷ ಫ್ರೀ ಮಾಡ್ಕೊಂಡು ವೀಡಿಯೋ ನೋಡಿ, ನಿಮಗೂ ಕೂಡ ಅರ್ಥ ಆಗುತ್ತೆ ಇದು ವಿಡಿಯೋ, ಸರಿನಾ? ಸುಮ್ಮನೆ ಸ್ಕಿಪ್ ಮಾಡ್ಕೊಂಡು ಹೋದ್ರಿ ಅಂತಂದರೆ ಏನೂ ಅರ್ಥ ಆಗಲ್ಲ. ಎರಡು ಮೂರು ನಿಮಿಷ ಟೈಮ್ ತಗೊಂಡು ಪ್ಲೀಸ್ ವೀಡಿಯೋನ ನೋಡಿ, ಸಂಪೂರ್ಣವಾಗಿ ನೋಡಿ, ನಿಮಗೆ ನಿಮಗಾಗಿ ಮಾಹಿತಿ ಇದೆ, ಸರಿನಾ? ಓಕೆ ಬನ್ನಿ. ಗೃಹಲಕ್ಷ್ಮಿ ಯೋಜನೆ ಹಣ ಎರಡು ಸಾವಿರ ಬರ್ತಿತ್ತು ಇವಾಗ. ಹಾಂ, ಇದೇ ಇನ್ನು ಹದಿನೆಂಟನೇ ಕಂತಿನ ಹಣ ಕೆಲವರಿಗೆ ಬಂದು ಅಕೌಂಟಿಗೆ ಜಮಾ ಆಗಿಲ್ಲ. ಹಾಗಾಗಿ ಏನಪ್ಪ ಮಾಡೋದು, ಇನ್ನು ಎರಡು ಸಾವಿರ ಅಮೌಂಟೇ ಬಂದಿಲ್ಲ, ಅಂಥದ್ರಲ್ಲಿ ನಾಲ್ಕು ಸಾವಿರ ಅಂತ ಹೇಳ್ತಾ ಇದ್ದಾರಲ್ಲ ಇವರು ಅಂತ ಅಂದ್ಕೊಳ್ತಾ ಇದ್ದೀರಾ ಅಲ್ವಾ? ಯುಗಾದಿ ಹಬ್ಬಕ್ಕಾದ್ರೂ ನಾಲ್ಕು ಸಾವಿರ ರೂಪಾಯಿ ಅಮೌಂಟ್ ಬಂದು ಬೀಳಪ್ಪ ಅಂತ ಕೆಲವು ಹೆಣ್ಮಕ್ಳು ಕೇಳ್ಕೊತಾ ಇದ್ದಾರೆ. ಪ್ರತಿ ವರ್ಷಕ್ಕೂ ಹಬ್ಬದಲ್ಲಿ ಏನಾದರೂ ಒಂದು ವಿಶೇಷತೆ ಅನ್ನೋದು ಇದ್ದೇ ಇರುತ್ತೆ. ಈ ಸಲ ಯುಗಾದಿ ಹಬ್ಬಕ್ಕೆ ನಾಲ್ಕು ಸಾವಿರ ರೂಪಾಯಿ ಹಣನಾದರೂ ಇರಲಿ ಅಂತ ನಾವು ಅಂದ್ಕೊಳ್ಳೋಣ ಅಲ್ವಾ? ಇದು ನಾಲ್ಕು ಸಾವಿರ ಏನಪ್ಪ ಇದು ಹಿಂಗೆ ಹೇಳ್ರ ಅನ್ಕೊಂತಿದ್ದೀರಾ? ವಿಧಾನಸೌಧದಲ್ಲಿ ಕುಣಿಗಲ್ ರಂಗನಾಥ ಅವರು ಮುಂದೆ ಕಾಂಗ್ರೆಸ್ನ ಗೆಲ್ಲಿಸಿದ್ರೆ ಈ ಐದು ವರ್ಷ ಆದಮೇಲೆ ಯಾರಾದರೂ ಜನ ಕೇಳಿದರೆ ನಾಲ್ಕು ಸಾವಿರ ರೂಪಾಯಿ ನಮಗಿವಾಗ ಗೃಹಲಕ್ಷ್ಮಿ ಹಣ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ, ಮುಂದೆ ನಾಲ್ಕು ಸಾವಿರ ರೂಪಾಯಿ ಕೊಡ್ತೀರಾ ಅಂತ ಕೇಳಿದರೆ ನಾವು ಕೊಡಲೇಬೇಕಾಗುತ್ತೆ ಎನ್ನೋ ಮಾಹಿತಿನ ಕುಣಿಗಲ್ ರಂಗನಾಥ್ ಅವರು ನಮಗೆ ಹೇಳಿದ್ದಾರೆ, ಸರಿನಾ? ಇನ್ನು ಎಷ್ಟೋ ಜಿಲ್ಲೆಗಳಲ್ಲಿ ಹೆಣ್ಮಕ್ಳಿಗೆ ಹದಿನೆಂಟನೇ ಕಂತಿನ ಹಣ, ಹದಿನೇಳನೇ ಕಂತಿನ ಹಣ ಆಗಿರ್ಬೋದು, ಹದಿನಾರನೇ ಕಂತಿನ ಹಣ ಆಗಿರ್ಬೋದು ತಲುಪಿಲ್ಲ ಅದು. ಆದರೆ ಏನು ಪ್ರಾಬ್ಲಮ್ ಇರ್ಬೋದು ಅಂತಂದರೆ, ಇನ್ನು ಎಷ್ಟೋ ಜಿಲ್ಲೆಗಳಲ್ಲೂ ಕೂಡ ಎಲ್ಲರಿಗೂ ಅಮೌಂಟು ಹೋಗೋಬೇಕಲ್ವ, ಅಕೌಂಟಿಗೆ ಜಮಾ ಆಗಬೇಕಲ್ವ, ಆದ್ದರಿಂದ ಎಲ್ರಿಗೂ ಕೂಡ ಈ ವಾರದಲ್ಲಿ ಬಂದೇ ಬರುತ್ತೆ ಅಂತ ತಿಳಿಸಿದ್ದಾರೆ. ಎರಡು ಸಾವಿರ ರೂಪಾಯಿ ಹಣನ ಯಾರ್ಯಾರಿಗೆ ಬಂದಿಲ್ಲೋ ಎಲ್ರಿಗೂ ಬರುತ್ತೆ. ಇದೇ ರೀತಿ ಪ್ರತಿಯೊಬ್ಬರಿಗೂ ಕೂಡ ಇವಾಗ ನಾಲ್ಕು ಸಾವಿರ ರೂಪಾಯಿ ಅನ್ನೋದು ಇದೇನು ಹುಡುಗಾಟ ಆಗಿಬಿಟ್ಟಿದೆಯಾ, ಇವ್ರು ಕೊಡ್ತಾರೋ ಕೊಡಲ್ವೋ ಅಂತ ಯೋಚನೆನೂ ಕೂಡ ಮಾಡ್ತಾ ಇದ್ದಾರೆ. ಕೆಲವರು ಹೆಣ್ಮಕ್ಳು, ಅಪ್ಪ ನಮಗೆ ಕೊಡ್ತಿರೋ ದುಡ್ಡು ಎರಡು ಸಾವಿರ ರೂಪಾಯಿನೇ ಕೊಡ್ಲಪ್ಪ ಸಾಕು, ಇವ್ರು ನಾಲ್ಕು ಸಾವಿರ ರೂಪಾಯಿನ ಕೊಡೋದೇನು ಬೇಡ ನಮಗೆ ಅಂತ ಅನ್ಕೊತಾ ಇದ್ದಾರೆ ಅಲ್ವಾ? Okay friends, thank you for watching, bye bye.